ಸಿದ್ದಾಪುರ ತಾಲೂಕಿನಲ್ಲಿ ಬೀಳುತ್ತಿರುವ ಭಾರೀ ಮಳೆಗೆ ಬೇಡ್ಕಣಿಯ ಮುದ್ದಿನಕೇರಿ ಸೇರಿದಂತೆ ಹಲವು ಕಡೆ ಭೂಕುಸಿತ ಸಂಭವಿಸಿದ ಘಟನೆಗಳು ನಡೆದಿವೆ. ಕಳೆದ ಎರಡು ವರ್ಷಗಳ ಹಿಂದೆ ಭಾರೀ ಭೂಕುಸಿತ ಸಂಭವಿಸಿದ್ದ ಸಿದ್ದಾಪುರ ತಾಲೂಕಿನ ಬೇಡ್ಕಣಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮುದ್ದಿನಕೇರಿಯಲ್ಲಿ ಮತ್ತೆ ಭೂಕುಸಿತ ಮುಂದುವರೆದಿದೆ. ಭಾರೀ ಭೂಕುಸಿತ ಸಂಭವಿಸಿ ರಸ್ತೆ ಕಡಿತದ ಹಂತಕ್ಕೆ ಬಂದಿತ್ತು. ನಂತರ ವಿಪತ್ತು ನಿರ್ವಹಣಾ ಅಡಿಯಲ್ಲಿ ಕಚ್ಚಾ ರಸ್ತೆ ನಿರ್ಮಾಣವಾಗಿತ್ತು. ಆದರೆ ಈ ಗ್ರಾಮ ತುಂಬಾ ತಗ್ಗಿನಲ್ಲಿ ಇರುವುದರಿಂದ ಮಣ್ಣಿನ ರಸ್ತೆ ಕೊಚ್ಚಿಕೊಂಡು ಹೋಗುತ್ತಿದೆ. ಈ ವರ್ಷದ ಮಳೆಗೆ ಅರ್ಧ ರಸ್ತೆ ಕೊಚ್ಚಿಕೊಂಡು ಹೋಗಿದ್ದು ಸಂಚಾರಕ್ಕೆ ತಡೆಯಾಗೋ ಸಾಧ್ಯತೆ ಇದೆ. ರಸ್ತೆ ನಿರ್ಮಾಣದ ಬೇಡಿಕೆಯಿಂದ ಈ ಹಿಂದೆ ಗ್ರಾಮದ ಜನರು ಗ್ರಾಮ ಪಂಚಾಯತ್ ಚುನಾವಣೆಯನ್ನ ಬಹಿಷ್ಕರಿಸಿದ್ದರು. ಆದರೆ ತಹಶೀಲ್ದಾರ್ ಸ್ಥಳಕ್ಕೆ ಆಗಮಿಸಿ ಗ್ರಾಮಸ್ಥರಿಗೆ ಭರವಸೆ ನೀಡಿದ್ದರಿಂದ ಬಹಿಷ್ಕಾರ ಹಿಂಪಡೆದಿದ್ದರು. ಪಕ್ಕಾ ರಸ್ತೆಯ ಕುರಿತಾಗಿ ಗ್ರಾಮದ ಜನರು ವಿಧಾನಸಭಾಧ್ಯಕ್ಷ ಹಾಗೂ ಕ್ಷೇತ್ರದ ಶಾಸಕ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಲ್ಲಿ ಕೂಡ ಮನವಿ ಮಾಡಿಕೊಂಡಿದ್ದಾರೆ. ಆದರೆ ಇನ್ನೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಇದೀಗ ಮಳೆ ಜೋರಾಗಿದ್ದರಿಂದ ಹೊಸ ರಸ್ತೆಯ ಕಾಲುವೆಯ ಒಂದು ಭಾಗ ಕುಸಿತ ಕಾಣುತ್ತಿದ್ದು, ಇದೀಗ ಹಳೆ ರಸ್ತೆಯವರೆಗೆ ಬಂದು ತಲುಪಿದೆ. ಮಳೆ ಹೀಗೆ ಮುಂದುವರಿದರೆ ಗ್ರಾಮದ ಸಂಪೂರ್ಣ ಸಂಚಾರ ಕಡಿತಗೊಳ್ಳಲಿದೆ.